ನಮಸ್ಕಾರ ಕನ್ನಡಿಗರಿಗೆ, PYT ಕನ್ನಡಿಗ YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋ ಬಂದು ಕನ್ನಡಿಗರ ಮೊಟ್ಟ ಮೊದಲ ರಾಜಧಾನಿಯಾದ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯ ಸಮೀಪದಲ್ಲಿರುವ ಕದಂಬರ ಆಳ್ವಿಕೆಯಲ್ಲಿದ್ದಂತಹ ಗುಡ್ನಾಪುರ ಶ್ರೀ ಬಂಗಾರೇಶ್ವರ ದೇವಸ್ಥಾನದ ಬಗ್ಗೆ. ವಿಡಿಯೋ ತುಂಬ ಕುತೂಹಲಕಾರಿಯಾಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ಒಂದು ಪುಣ್ಯಕ್ಷೇತ್ರವು ಶಿರಸಿ ಹಾಗೂ ಬನವಾಸಿಗೆ ಹೋಗುವ ಮಾರ್ಗದಲ್ಲಿದೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಗುಡ್ನಾಪುರದಲ್ಲಿದೆ. ಈ ಒಂದು ಪುಣ್ಯಕ್ಷೇತ್ರವು ಬೆಂಗಳೂರಿನಿಂದ 403 ಕಿಲೋಮೀಟರ್ ಇದೆ. ಸಿರ್ಸಿಯಿಂದ 19 ಕಿಲೋಮೀಟರ್ ಇದೆ. ಹಾಗೆ ಬನವಾಸಿಯಿಂದ 5 ಕಿಲೋಮೀಟರ್ ಇದೆ. ನೀವು ಇಲ್ಲಿ ನೋಡ್ತಾ ಇರೋದೇ ಶ್ರೀ ಕ್ಷೇತ್ರ ಗುಡ್ನಾಪುರಕ್ಕೆ ಹೋಗುವ ಮುಖ್ಯದ್ವಾರ. ನೀವು ಇಲ್ಲಿ ಎಂಟ್ರಿ ಆದ ನಂತರ ಸರಿಸುಮಾರು 300ರಿಂದ 400 ಮೀಟರ್ ಒಳಗೆ ಹೋದಾಗ ನಿಮ್ಮ ಕಣ್ಣುಗಳಿಗೆ ಗೋಚರ ಆಗೋದೇ ಈ ಒಂದು ದೊಡ್ಡದಾದ ಕೆರೆ. ಈ ಒಂದು ಕೆರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡದಾದ ಕೆರೆಯಾಗಿದೆ. ಕದಂಬರ ಕಾಲದಲ್ಲಿ ನಿರ್ಮಿತವಾದ ಈ ಒಂದು ಕೆರೆಗೆ ಅದರದೇ ಆದ ಇತಿಹಾಸ ಇದೆ. ಕರ್ನಾಟಕದ 5 ಅತ್ಯುತ್ತಮ ಪಕ್ಷಿಧಾಮಗಳಲ್ಲಿ ಒಂದಾದ ಗುಡುವಿ ಪಕ್ಷಿಧಾಮ ನೀವೆಲ್ಲ ಕೇಳಿರುವಿರಿ. ಹಾಗೆ ಅದೇ ತರಹ ಇಲ್ಲಿಯೂ ಕೂಡ ಅನೇಕ ವಿವಿಧ ಜಾತಿಯ ಪಕ್ಷಿಗಳು ಈ ಒಂದು ಜಾಗದಲ್ಲಿ ಕಂಡು ಬರ್ತವೆ. ಹಾಗೆ ಈ ಒಂದು ಕೆರೆಯ ಇನ್ನೊಂದು ಅಚ್ಚರಿಯ ವಿಷಯ ಏನೆಂದರೆ, ಯಾವುದೇ ಹೊರಗಡೆಯಿಂದ ಈ ಕೆರೆಗೆ ನೀರು ಸರಬರಾಜು ಆಗೋದಿಲ್ಲ. ಹೌದು, ಮಳೆಗಾಲದಲ್ಲಿ ಬೆಟ್ಟ ಕಾಡುಗಳಿಂದ ಹರಿದುಕೊಂಡು ಬಂದು ಸಂಗ್ರಹವಾದ ನೀರೇ ಈ ಒಂದು ದೈತ್ಯಾಕಾರವಾದ ಕೆರೆ. ಮಳೆಗಾಲದಲ್ಲಿ ಕೆರೆಯ ಏರಿಯ ಮೇಲೆ ಓಡಾಡಲು ಸ್ಥಳೀಯರು ಕೂಡ ಭಯಪಡ್ತಾರೆ. ಇನ್ನು ಪೂರ್ವಜರು ಹೇಳಿರೋ ಪ್ರಕಾರ ಈ ಒಂದು ಕೆರೆ ಬತ್ತೋದಕ್ಕೆ ಸರಿ ಸುಮಾರು 7 ವರ್ಷ ಬರಗಾಲ ಬೇಕು ಅಂತ ಹೇಳಿದ್ದಾರೆ. ಎಷ್ಟೋ ಕುಟುಂಬಗಳಿಗೆ ಆಸರೆಯಾದ ಈ ಒಂದು ಕೆರೆ ಕದಂಬರ ಕಾಲದಲ್ಲಿ ನಿರ್ಮಿತವಾಗಿದೆ. ಈ ಒಂದು ಕೆರೆಗೆ 1600ರಿಂದ 1800 ವರ್ಷಗಳ ಇತಿಹಾಸ ಇದೆ ಅಂತ ಹೇಳಲಾಗುತ್ತೆ. ನೀವು ಇಲ್ಲಿಯವರೆಗೂ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂದರೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅರ್ಥ. ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಮುಂದುವರ್ಸೋಣ ಬನ್ನಿ. ಹಾಗೆ ಸ್ವಲ್ಪ ಮುಂದೆ ಹೋದರೆ ನಮಗೆ ಸಿಗೋದೇ ಶ್ರೀ ಬಂಗಾರೇಶ್ವರ ದೇವಸ್ಥಾನ. ನೀವು ಇಲ್ಲಿ ನೋಡ್ತಾ ಇರೋದೇ ಶ್ರೀ ಬಂಗಾರೇಶ್ವರ ದೇವಸ್ಥಾನ.
ಈ ಒಂದು ದೇವಸ್ಥಾನಕ್ಕೆ ಲಕ್ಷಾಂತರ ಭಕ್ತಾದಿಗಳು ಬರ್ತಾ ಇರ್ತಾರೆ. ಭಕ್ತಾದಿಗಳ ಹರಕೆಯನ್ನು ಈಡೇರಿಸುವ ಈ ಒಂದು ಕ್ಷೇತ್ರ ನಿಜಕ್ಕೂ ಹೆಸರುವಾಸಿ. ತುಂಬಾನೇ ಪ್ರಖ್ಯಾತಿ ಪಡೆದಿರುವ ಈ ಒಂದು ಕ್ಷೇತ್ರ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿ ತಾಣವೂ ಕೂಡ ಹೌದು. ಜಲಪ್ರಿಯನಾದ ಶಿವನಿಗೆ ಭಕ್ತಾದಿಗಳು ಭಕ್ತಿಯಿಂದ ಶಿವಲಿಂಗವನ್ನು ಮುಟ್ಟಿ ಜಲಾಭಿಷೇಕವನ್ನು ಮಾಡ್ತಾರೆ. ಶಿವಲಿಂಗವನ್ನು ಮುಟ್ಟಿ ಶಿವನಿಗೆ ಜಲಾಭಿಷೇಕ ಮಾಡುವುದು ಎಂದರೆ ಎಂತಹ ಆನಂದದ ವಿಷಯ ಅಲ್ಲವೇ? ಈ ಅವಕಾಶವನ್ನು ಕಲ್ಪಿಸಿಕೊಟ್ಟವರು ಗುಡ್ನಾಪುರದ ಗ್ರಾಮಸ್ಥರು ಮತ್ತು ಅಲ್ಲಿನ ಯುವಕ ಸಂಘಗಳು. ಈ ಒಂದು ಶಿವಲಿಂಗ ಮಳೆಗಾಲದಲ್ಲಿ ಬರುವ ಭೀಕರ ಮಳೆಯಿಂದ ವರ್ಷದ 4ರಿಂದ 6 ತಿಂಗಳುಗಳ ಕಾಲ ನೀರಿನಲ್ಲಿ ಜಲಾವೃತವಾಗಿರುತ್ತೆ. ಇಲ್ಲಿನ ಈ ಜಾಗದ ವಿಶೇಷ ಏನಪ್ಪ ಅಂದರೆ ಚಿಕ್ಕ ಮಕ್ಕಳಿಗೆ ತಲೆ ಚೌಲ, ಕಿವಿ ಚುಚ್ಚುವ ಶಾಸ್ತ್ರ ಮತ್ತು ಕೆರೆ ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಹೀಗೆ ಮಾಡೋದ್ರಿಂದ ಮಕ್ಕಳು ಏಳಿಗೆಯಲ್ಲಿ ಇರ್ತಾರೆ, ಮಕ್ಕಳಿಗೆ ಯಾವ ದುಷ್ಟಶಕ್ತಿಯ ಕಾಟ ಇರೋದಿಲ್ಲ ಎಂದು. ಹಾಗೆ ನಂತರ ಸಿಗೋದೇ ಭೂತಪ್ಪ ದೇವರು. ಇಲ್ಲಿನ ವಿಶೇಷ ಏನಪ್ಪ ಅಂದರೆ ಮಕ್ಕಳಿಲ್ಲದೆ ಇರುವವರು, ರೋಗದಿಂದ ಬಳಲುತ್ತಿರುವವರು, ದುಷ್ಟ ಶಕ್ತಿಯಲ್ಲಿ ಸಿಲುಕಿರುವವರು, ಇನ್ನು ಹಲವಾರು ತೊಂದರೆಯಲ್ಲಿರುವವರು ಇಲ್ಲಿ ಹರಕೆಯನ್ನು ಮಾಡಿಕೊಂಡು ಹರಕೆ ಈಡೇರಿದ ಮೇಲೆ ಈ ಒಂದು ಜಾಗದಲ್ಲಿ ಬಲಿಯನ್ನು ಕೊಟ್ಟು ಭೂತಪ್ಪನಿಗೆ ಸಮರ್ಪಿಸುತ್ತಾರೆ. ನಂತರ ಕರಿಯಮ್ಮ ಮತ್ತು ಮರಿಯಮ್ಮ ದೇವಸ್ಥಾನಕ್ಕೆ ನೀವು ಇಲ್ಲಿ ಭೇಟಿ ನೀಡಬಹುದಾಗಿದೆ. ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ರೂಮ್ ಸೌಲಭ್ಯಗಳು ಕೂಡ ಇದೆ. ರೂಮ್ಗಳ ಸಂಖ್ಯೆ ಕಡಿಮೆ ಇರುವ ಕಾರಣ 15 ದಿನಗಳ ಮೊದಲೇ ರೂಮ್ಗಳನ್ನು ಬುಕ್ ಮಾಡಿಕೊಳ್ಳಬೇಕಾಗುತ್ತೆ. ರೂಮ್ ಬುಕ್ ಮಾಡೋದಕ್ಕೆ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರುವಂಥ ನಂಬರ್ಗೆ ಡಯಲ್ ಮಾಡಿ ಬುಕ್ ಮಾಡಿಕೊಳ್ಳಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಾಮೆಂಟನ್ನು ಮಾಡಿ. ನಿಮ್ಮ ಸೇವೆಗೆ PYT ಕನ್ನಡಿಗ ಸದಾ ಸಿದ್ಧ.
ಹಾಗೆ ಪಾರ್ಟ್ 2 ವಿಡಿಯೋ ಬೇಕಾದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಪಾರ್ಟ್ 2 ವಿಡಿಯೋನ ಖಂಡಿತ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕನ್ನಡಿಗರೇ, ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.